ಹೊಳಲು ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಮಕ್ಕಳು ಊಟ ಮಾಡುವಂತಹ ಅಕ್ಕಿಯನ್ನು ಕಸದ ಗುಂಡಿಗೆ ಹಾಕಿರುವಂತಹ ಘಟನೆ. ಹೂವಿನ ಹಡಗಲಿ ತಾಲೂಕು ಹೊಳಲು ಗ್ರಾಮದ ಸ್ವಾಮಿ ವಿವೇಕಾನಂದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶನಿವಾರ ಸುಮಾರು ಒಂದು ಚೀಲಕ್ಕೂ ಹೆಚ್ಚು ಮಕ್ಕಳು ಊಟ ಮಾಡುವಂತಹ ಅಕ್ಕಿಯನ್ನು ಕಸದ ರಾಶಿಗೆ ಸುರಿಯಲಾಗಿದೆ.
ಮಕ್ಕಳ ಬಿಸಿ ಊಟಕ್ಕೆ ಬಳಸುವ ಅಕ್ಕಿ ಒಂದು ಚೀಲದಷ್ಟು ತಿಪ್ಪಿಗೆ ಹಾಕಲಾಗಿದೆ.
ರೈತ ಬೆಳೆಯುವ ಅನ್ನದ ಪ್ರತಿ ಅಗುಳಿನಲ್ಲಿ ಬಹಳಷ್ಟು ಶ್ರಮವಿದೆ.
ಹೊಳಲು ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಇದು.
ಒಂದು ಹೊತ್ತಿನ ಅನ್ನಕ್ಕಾಗಿ ಎಷ್ಟೋ ಜೀವಗಳು ಪರದಾಡ್ತಾ ಇದೆ. ಹೀಗಿರುವಾಗ ಸುಶಿಕ್ಷಿತರಾದವರು ಇಂತಹ ಕೆಲಸ ಮಾಡಿದರೆ ಏನನ್ನಬೇಕು ಗೊತ್ತಾಗ್ತಾ ಇಲ್ಲ. ಇದನ್ನು ಬಿಸಿ ಊಟ ಸಹಾಯಕ ನಿರ್ದೇಶಕರು ಹಾಗೂ
ಅಷ್ಟು ಅಕ್ಕಿ ಆ ಗುಡ್ಡಿಗೆ ಬರ್ಮೆ
ತಾಲೂಕು ಅಧಿಕಾರಿಗಳು ಕೂಡಲೇ ತಪಾಸಣೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಮುಂದಿನ ಒಂದು ಚೀಲದ ಮೇಲೆ ಅದಾವ.